ಶುಂಠಿ ಹಾಕಬೇಕು. ಹಾಂ, ಹೇಳಿ ಮುಂದಕ್ಕೆ.
ಬೆಳೆ ಬೆಳಿಬೇಕು.
ಬೆಳೆ ಬೆಳಿಬೇಕು.
ಒಳ್ಳೆ ಬೆಳೆ ಬೆಳಿಬೇಕು.
ಒಳ್ಳೆ ಬೆಳೆ, ಒಳ್ಳೆ ಬೆಳೆ ಅಂದರೆ ಶುಂಠಿನೇ ಬೆಳೆ. ಏನಾಗಿದೆ ಗೊತ್ತಾ, ರೈತರು ಮಾತ್ರ ಶುಂಠಿ ಬೆಳೆದ್ರೆ ಸರಿಯಾಗೋದು. ಅಫಿಷಿಯಲ್ಗಳೆಲ್ಲ ಬೆಳೆದ್ಬಿಟ್ಟವ್ರು ಈ ಸರಿ.
ಅವ್ರಿಗೆ ಯಾಕೆ ಹೇಳಿದ್ರಿ?
ಹಾ?
ಯಾಕೆ ಹೇಳಿದ್ರಿ?
ನಾವು ಹೇಳಿಲ್ಲ.
ಮತ್ತೆ ಯಾರು ಹೇಳಿದ್ರು?
ಇವ್ ಎಂತೆಂಥ ಒಳ್ಳೆ ಡಿಪಾರ್ಟ್ಮೆಂಟ್ಸ್, ಗೌರ್ಮೆಂಟ್ ನೌಕರಸ್ಥರೆಲ್ಲ ಬೆಳೆದ್ಬಿಟ್ಟವ್ರೆ. 5-10 ಎಕರೆ, 15 ಎಕರೆ, 20 ಎಕರೆ, ಏನು 500 ಚೀಲ, 1000 ಚೀಲ ಹಾಕ್ತಾರೆ. ರೈತರ ಮೇಲೆ ಹೊಡೆತು ಬಿತ್ತು ಅಷ್ಟೇ. ಏನಂದರೆ ಬೇರೆ ಸ್ಟೇಟ್ಗಳಲ್ಲೆಲ್ಲ ಆರ್ಡರ್ ಇದು ಏನೋ ಪರ್ಮಿಷನ್ ಕೊಟ್ಟಿದ್ದಾರಂತಲ್ಲ.
ಕೆಲವು ಸಲ 6,000 ಹೆಕ್ಟೇರ್ ಸರ್, ಈ ಸಲ 36,000.
6,000 ಹೆಕ್ಟೇರ್ ಎಲ್ಲ ಆಯಿತು, 36,000 ಹೆಕ್ಟೇರ್ ಎಲ್ಲ ಆಯಿತು ಅಲ್ವಾ?
ಹೇಳಿ.
ಸೊ ಹಂಗಾಗಿ ನಮ್ಮ ಪರಿಸ್ಥಿತಿ ಹಿಂಗಾಗಿದೆ. ಸಂಜೆ ಸಿಗೋಣ, ಅದೇನು ಮಾತುಕತೆ ಮಾಡೋಣ. ಪೇಟೆಗೆ ಬನ್ನಿ ಆಯಿತಾ? ಹಾಂ, ಸೊ ಇವತ್ತಿನ ಬೆಲೆ ಬಂದು 1400. ಇವರು ಬಾಜು ಸೆಲ್ ಬಾಜು. ಏನಪ್ಪ ಇದು, ಸಾಲಾಗಿ ನಿಂತವೆ ಅಣ್ಣ. ಅಣ್ಣ ಎಷ್ಟಾಯ್ತು? ಹಾಂ, ಎಷ್ಟು ಚೀಲ ಆಯ್ತು? ನಮ್ಮೂರವ್ರೆ ಒಬ್ರು ಕೊಟ್ಟವ್ರೆ, ಕೌಂಟ್ ಮಾಡ್ತಾವ್ರೆ. ಎಷ್ಟಂತೆ?
ತಡಿ, ನಾನು ತೀರಾ ಲೆಕ್ಕ ಮಾಡಕ್ಕೆ ಬಿಡ್ಲಿಲ್ಲ ನೀನು.
ಕೌಂಟ್ ಮಾಡೋಣ ಎಷ್ಟು ನೋಡು, ಲೈನ್ ನೋಡ್ಕ ಗೊತ್ತಾಗಲ್ವಾ? ನಾವು ನೋಡ್ತಾರ ಶುಂಠಿನೇ ನಮ್ಮೂರವ್ರದ್ದು ಇದು.
ಒಂದೊಂದು 44, 46.
ಹಾಂ, ಅದೇ ಆರಾಮ. ಹಾಂ, ಬೇಸತ್ತು ಸತ್ತು ಸುಣ್ಣ ಆಗ್ಬಿಟ್ಟವ್ರ ನಮ್ಮ ಅಣ್ಣರು.
ನಾಲ್ಕು ಫಸಲು ಹೋಯವೆ ಒಳ್ಳೆ
ಆ? ಬೀಜಕ್ಕೆ ಅಂತ ಬಿಟ್ಕೊಂಡು ನೋಡಿ ಇಲ್ಲಿ ಹಿಂಗಾಗ್ಬಿಟ್ಟೈತೆ. ಓ ಗಾಡ್, ಶುಂಠಿ ಮರ್ತ್ಕೊಂಬಿಡಿ ಇವತ್ತು ಈ ಸರಿ. Loss, totally loss. ಅದಕ್ಕೆ ಒಂದು ಹಾಫ್ ಬಾಟ್ಲಿ MCV ತಗೊಂಡು ಕುತ್ಕೋಬೇಕು ಸಂಜೆ.
ಒಂದು ಕ್ವಾರ್ಟರ್ ಇಟ್ಕೊಂಡು ಕುಡ್ದಾ ಇದ್ದೆ.
ಅಲ್ಲ, ನಾವು ನೀವು ಕುತ್ಕೋಬೇಕಲ್ಲ. ನೋಡಿ, ಆಗಿರೋ 42 ಚೀಲಕ್ಕೆ ಇಷ್ಟೊಂದು ವೇಸ್ಟ್ ಬಂದಿದೆ. ಇದೆಲ್ಲ ಒಬ್ರದೇ ಅಲ್ವಾ ಈಗ ಲಾಸ್ಟ್ ಬಿಟ್ಟಿದ್ದು? ಇದಲ್ಲಲ್ಲ, ಮಲ್ಸಿಮೆ ಶುಂಠಿ ಹಿಂಗೆ ಮೂರ್ಸಿಮೆ ಥರ ಇದು ಕಲರ್ ಚೇಂಜ್ ಆಗೋಗುತ್ತೆ. ಹಾಂ ನೋಡಿ, ಒಳ್ಳೆ ಎಲ್ಲೋ ಎಲ್ಲೋ ಕಲರ್. ಹಾಂ, ಹೌದೌದು. ನೀವು ಇಲ್ಲೇ ಲೋಕಲ್ ಅವರಾ? ಲೋಕಲ್ಲ ಹತ್ತಿರದ ಇಲ್ಲಿ ಲೋಕಲ್ ಅವರಾ ನೀವು? ಅರ್ಕಲ್ಗೋಡು. ಇದು ಯೂಟ್ಯೂಬ್ಗೆ ವಿಡಿಯೋ, ಅದಕ್ಕೆ ಮಾಡ್ಕೊತಾ ಇರೋದು. ನೋಡಿ, ಲಾಟ್ ಲಾಟ್ ಬಿದ್ದೈತೆ.
ಸುಮಾರು ವೇಸ್ಟ್ ತೆಗ್ದವ್ರೆ. ಓ ಗಾಡ್.
इतना इतना काय भरतर लगन हो।
ಏ ಸೈಡ್ ಸೈಡ್ ಮೇ <laughs> ಹೆಂಗೈತ ಶುಂಠಿ ನೋಡುವ ಬನ್ನಿ. ಅಯ್ಯಪ್ಪ, ಎಲ್ಲಿದೆ ಅಣ್ಣ ಇದು? ಹಾ, ಎಲ್ಲಿದ್ದು? ವಾಷಿಂಗ್ ಆಗ್ಬೇಕು ಇದನ್ನು. ಇದು ಬ್ಲ್ಯಾಕ್ ಸಾಯಿಲಲ್ಲಿ ಇದೇ ಥರ ಆಗೋದು, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಪರವಾಗಿಲ್ಲ ಅನ್ಸ್ತೈತೆ ನೋಡಿ ಶುಂಠಿ. ಓಕೆ. ಏಯ್, ಏನು ನನ್ನ ಮೇಲೆ ಎಸಿತಾ ಇದೆಯಲ್ಲ ಮಾರಾಯ ಚೀಲವ? ಹಾಂ, ಯಾವ್ರು ನಿಮ್ಮದು? ಎಲ್ಲಿದ್ದಿದೆ ಶುಂಠಿ? ಮಲ್ಪಟ್ಟಣದ. ಹಂಗಾಗಿ ಸ್ವಲ್ಪ ಪರವಾಗಿಲ್ಲ. ವೇಸ್ಟ್ ಶುಂಠಿ ಕೊಡ್ತೀರಾ? ವೇಸ್ಟ್ ಶುಂಠಿ ಕೊಡ್ತೀರಾ ಸರ್? ಶಿವಣ್ಣರೇ,
ರೀಲ್ ರೀಲ್ ಅವ್ರಿಗೆ ಮಾಡಿ ಸರ್, ರೀಲ್
ಯಾರಿಗೆ ಎಷ್ಟು ವೇಸ್ಟ್ ಶುಂಠಿ? ಅದೆಲ್ಲ ತೆಗಿ ಬರ್ತದ್ದು. ವೇಸ್ಟ್ ಶುಂಠಿ ಎಷ್ಟು?
ಮಾಡಿ.
ವೇಸ್ಟ್ ಶುಂಠಿ ಕೆಜಿ? ಹಾಂ, 25 ಕೆಜಿ ಎಷ್ಟೋ. ಸಿ ಲಾರಿ ರೆಡಿ ಇದೆ. ಎನಿಮೀಸ್ ಶಿವಣ್ಣ ಅಂತೇಳಿ ನಮ್ಮೂರವ್ರೆ, ಸೊ ಕೊಡ್ತಾ ಇದ್ದಾರೆ. ನಾನು ವಿಡಿಯೋ ಮಾಡ್ಲಿಕ್ಕೆ ಬಂದಿರೋದ್ರಿಂದ ಸೊ ಇವರು ಸಿಕ್ಕಿದ್ರು. 1400 ರೂಪಾಯಿ ಕೊಟ್ಟವ್ರೆ. ಎಷ್ಟು ಚೀಲ ಆಯ್ತು? 40.
49।
ಹಾಂ, ಇನ್ನೂ ಬರ್ತಾ ಇದೆಯಾ? 42 ಚೀಲನಾ?
75 ಪ್ಲಸ್ 40.
75, 75 40 ಆಯ್ತಲ್ಲ ಆಗ.
47.
ಹಾಂ, ಅಂದರೆ ಇವರಿಗೆ ಹೆಸರು ಕೂಡ ಆಗಿಲ್ಲ. ಬೀಜ ಶುಂಠಿ ಲೆಕ್ಕ ನೋಡ್ಬೇಕು. ಕಳೆದ ಸರಿ 6000 ರೂಪಾಯಿ ತೆಗ್ದು ಹಾಕಿರೋದಲ್ಲ. ಸೊ ಅದೇ ಏನು ಮಾಡೋಕ್ಕಾಗಲ್ಲ, ಈಗ ಈ ವರ್ಷದ ಪರಿಸ್ಥಿತಿ ಹಂಗಾಗಿದೆ. ಸೊ ಮುಂದಿನ ವರ್ಷಕ್ಕೆ ನೋಡುವ. ಮುಂದಿನ ವರ್ಷಕ್ಕೂ ಬಿಡಲ್ಲ, ಒಂದು 5 ಚೀಲ ಹಾಕಿ ಹಾಕ್ತಾರೆ, ನಾವು ಹಾಕ್ತೀವಿ. ಆದರೆ ನೋಡಿ ಅಫಿಷಿಯಲ್ಸ್ಗಳೇನಿದೆ.
ಸರ್, ಮುಂದಿನ ಸಲ 10 ಚೀಲ ಹಾಕ್ತಾ ಇದ್ನ. ಈ ಸಲ ಕಳೆದ ಸಲ 6 ಚೀಲ ಹಾಕಿ 90 ಚೀಲ ಬೆಳೆದೆ.
ಹಾಂ, ಜೋರ ಮಾತಾಡಿ.
ಆಮೇಲೆ ಫಸ್ಟ್ ಸಲ 6 ಚೀಲ ಹಾಕಿ 120 ಚೀಲ ಬೆಳೆದಿದ್ದೆ.
ಹಾಂ ಹಾಂ,
ಈ ಸಲ 10 ಚೀಲ ಹಾಕಿ 100 ಚೀಲ ಐತೆ.
10 ಚೀಲ ಹಾಕಿ 10 ಚೀಲ 10 ಚೀಲ ಬಂದಿದೆ. ಹೌದು, ಕರೆಕ್ಟ್. ಹಾಂ, ಮುಂದಿನ ಸರಿಗೆ ಒಂದು 10 ಹಾಕಿ ಒಂದು 150ರಿಂದ 200 ಚೀಲ ಬೆಳೀರಿ. ಒಂದು 3,000 ಸಿಕ್ಕರೆ ಸಾಕು ಆ್ಯಾವ್ರೇಜ್.
ನಮ್ಮದೇ ಬೀಜ ಇದೆ. ನಮ್ಮದೇ ಬೀಜ ಇದೆ.
ನಿಮ್ಮದೇ ಬೀಜ? ಹಾಂ, ಹಚ್ಚಿಲ್ಲನಾ?
ನೀರು ನಂದು.
ನೀರು ನಿಮ್ಮದೇ, ಜಮೀನು ನಿಮ್ಮದೇ, ಬೀಜ ಶುಂಠಿನೂ ನಿಮ್ಮದೇ.
ಮತ್ತೆ ಅಫಿಷಿಯಲ್ಗಳಿಗೆ ಹೇಳ್ಬೇಡಿ ಶುಂಠಿ ಹಾಕ್ಬೇಡಿ ಅಂತ.
ಯಾರು ಹಾಕ್ಬಾರ್ದು. ಅಫಿಷಿಯಲ್ಗಳು ನಿಮ್ದು ಹೆಂಗಿದ್ದೀರಾ ಹಂಗೆ ಬಿಡಿ. ರೈತರ ಪಾಡಿಗೆ ರೈತರು ಏನೋ ಬೆಳ್ಕಂತಾರೆ, ಹೆಂಗೋ ಪಾಪ ಒಂದು ಸ್ವಲ್ಪ ಮೂರು ಕಾಸು ಮಾಡ್ಕೊಂತಾರೆ ಅಷ್ಟೆ.
ಇದೊಂದು ಸರ್, ಗದ್ದೆ ಬೆಳೆನೂ ಅಷ್ಟೇ.
ಹಾಂ ಹಾಂ
ಈ ಸಲ ಹಾಳ್ಬಿಟ್ಟಿದ್ ಗದ್ದೆ ಎಲ್ಲ ಬೆಳೆದ್ರು.
ಹಾಂ ಹಾಂ
1800 ರೂಪಾಯಿ ಬಂತು ಭತ್ತ.
ಹಾಂ
ವಿಷ ಕುಡಿಬೇಕು ರೈತರುಗಳು.
ಹಾಂ, ಅದೇ ಅದೇ ಅದೇ, ಹೌದು ಹೌದು.
ರೈತರುಗಳು ವಿಷ ಕುಡಿಬೇಕು.
ಅದಕ್ಕೆ ಸ್ವಲ್ಪ ರೈತರನ್ನ ರೈತರ ಪಾಡಿಗೆ ಬಿಟ್ಬಿಡ್ರಪ್ಪ.
ಮತ್ತೆ ಇನ್ನೊಂದು ಸರ್, ಮೆಡಿಸಿನ್ ಮೆಡಿಸಿನ್ ರೇಟ್ ಎಲ್ಲ ಕಮ್ಮಿ ಮಾಡಕ್ಕೆ ಹೇಳಿ.
ಹಾಂ ಹೇಳಿ. ಅಯ್ಯೋ ತಪ್ಕೊಬಿಡಿ. ಹಾಂ, ಮೆಡಿಸಿನ್ ಅಂದರೆ ಇದು ಯಾವುದು?
ಅವೇನು ಹಾಂ
ಮೆಡಿಕಲ್ದು. ಹಾಂ, ಮತ್ತೆ ಓ ಶುಂಠಿಗೆ ಸಂಬಂಧಪಟ್ಟ ಹಾಗೆ.
ಮೆಡಿಕಲ್ದಲ್ಲ ಇದು, ಶುಂಠಿ ಬೆಳೆಗಾರರಿಗೆ ಮೆಡಿಸಿನ್ ಕಮ್ಮಿ ಮಾಡಕ್ಕೆ ಹೇಳಿ.
ಹೌದೌದೌದು. ಹ್ಞೂ ಹ್ಞೂ
ಏನೋ ಒಂದು ಡೂಪ್ಲಿಕೇಟ್ ಕಮ್ಮಿ ಮಾಡಕ್ಕೆ ಹೇಳಿ.
ಡ್ಯೂಪ್ಲಿಕೇಟ್ ಕಡಿಮೆ ಮಾಡಬೇಕು. ಮತ್ತು ಶುಂಠಿಗೆ ಬರುವಂಥ ಔಷಧಿಗಳು ಅಲ್ಲ, ಕೃಷಿಗೆ ಏನೇನು ನಾವು ರೈತರು ಬೆಳೀತಾರೆ ಅದರ ಔಷಧಿಗಳೆಲ್ಲ ಪ್ರೈಸ್ ಸ್ವಲ್ಪ ಕಡಿಮೆ ಆಗಬೇಕು.
ಮತ್ತಿನ್ನು ಯಾವ್ಯಾವ ಟೈಮಿಗೆ ನೀರು ಹೊಡಿಬೇಕು ಶುಂಠಿಗೆ, ಅದೆಲ್ಲ ತಿಳಿಸ್ಕೊಡಿ ಸರ್.
ನೀರು ಹೊಡಿಬೇಕು. ಹಾಂ, ಅದೆಲ್ಲ ಯಾರು ನಾವು ತಿಳಿಸ್ಕೊಡ್ಬೇಕಾ ಅವ್ರ ಹೇಗೆ ಅಂತ?
ಅಗ್ರಿಕಲ್ಚರ್ಗೆ ತಾನೇ.
ಅಗ್ರಿಕಲ್ಚರ್ಗೆ. ಹಾಂ ಹಾಂ ಹಾಂ, ಹಾಗೆ ಅಲ್ಲ, ಅದಕ್ಕೆ ಸಪೋರ್ಟ್ ಮಾಡಬೇಕು ಗೌರ್ಮೆಂಟ್ ಅಂತ. ಸೆಂಟ್ರಲ್ ಕೂಡ ಮತ್ತು ಸ್ಟೇಟ್ ಗೌರ್ಮೆಂಟ್ ಎರಡೂ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಪ್ರಯೋಜನಕ್ಕೆ ಬರಲ್ಲ. ಸ್ವಲ್ಪ ಲಿಮಿಟಲ್ಲಿ ಏನು ಕೃಷಿ ಅಥವಾ ಈ ಥರ ಶುಂಠಿ ಈ ಥರದ ಬೆಳೆಗಳನ್ನ ಈ ಏನು ರೆವಿನ್ಯೂ ಆಫೀಸೆಲ್ಲ ಸ್ವಲ್ಪ ಚೆಕ್ ಮಾಡಬೇಕು. ರೈತರು ಮಾತ್ರ ಬೆಳೆಯಕ್ಕೆ ಬಿಡಿ, ಬೇರೆ ಯಾರು ಅಫಿಷಿಯಲ್ಸ್ಗಳಿಗೆ ಬೆಳೆಯಕ್ಕೆ ಬಿಡಬೇಡಿ ದಯವಿಟ್ಟು. ರೇಟ್ ಇಲ್ಲ ಅಂತ ಹೇಳಿದ್ರೆ ಹಿಂಗೆ 500 ರೂಪಾಯಿ ಚೀಲಕ್ಕಾದರೂ ಆಯಿತು ಹಾಗೆ.
ರೈತರು ಮಾತ್ರ.
ಸೊ ಕೆಲವೊಂದು ಇನ್ಫಾರ್ಮೇಷನ್ಸ್ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.